ಸಮಯಸಾರ ಭಾಗ 95. ಸಮಯಸಾರ ಭಾಗ 95. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರಿಗೆ ಜಯವಾಗಲಿ, ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು 95ನೇ ಭಾಗದಲ್ಲಿ ಕೇಳ್ತಾ ಇದ್ದೀರಿ. 94 ಭಾಗಗಳು ಹಿಂದೆ ಮುಗಿದೋಗಿದ್ದಾವೆ, ಅದನ್ನ ಕೇಳ್ಕೊಬರ್ರಿ. ನೇರವಾಗಿ ಇದನ್ನ ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ನಿನ್ನೆ ನೀವು ಹೋಗೋತ್ತಿಗೆ ಏನಾಗಿತ್ತು ಅಂದರೆ, ಆತ್ಮನ ಮುಖ್ಯ ಮುಖ್ಯ 47 ಶಕ್ತಿಗಳ ಬಗ್ಗೆ ಹೇಳಲಾಗಿತ್ತು. ಅದರ ಒಳಗಡೆ 29 ಮತ್ತು 30ನೇ ಸಂಖ್ಯೆದು ಹೇಳ್ತಾ ಇತ್ತು. ಆದರೆ ಅದರಲ್ಲಿ ಒಂದು ಅಕ್ಷರ ನಮ್ಮದು ತಪ್ಪಾಗಿದೆ, ಅದನ್ನು ಸುಧಾರಿಸ್ಕೋಬೇಕಾಗ್ತದೆ. ಅದಕ್ಕೋಸ್ಕರ 29 ಮತ್ತು 30ನೇ ಶಕ್ತಿಯನ್ನು ಇನ್ನೊಂದು ಸಲ ಹೇಳಲಾಗ್ತದೆ, ಕೇಳ್ರಿ. ಎಲ್ಲಿವರೆಗೆ ಆಗಿತ್ತಪ್ಪ ಅಂದರೆ 30 ಅಂಕ ಆಗಿತ್ತಲ್ಲ, ಅದು ಬೇಡ. ಈಗ ಎರಡನ್ನು ಮತ್ತೆ ಕೇಳ್ರಿ. ಹಾಂ, ಯಾವ್ಯಾವ್ದನ್ನು? ಹಾಂ, 29 ತತ್ವಶಕ್ತಿ ಅಂದರೆ ತತ್ವ ರೂಪವಾಗುವುದೇ ಯಾವುದರ ಸ್ವರೂಪವಿದೆ ಅಂಥದ್ದು 29ನೆಯ ತತ್ವಶಕ್ತಿ ಇದೆ. ಯಾವುದು ವಸ್ತುವಿನ ಸ್ವಭಾವವಿದೆಯೋ ಅದು ತತ್ವಶಕ್ತಿ ಇದೆ. ಇನ್ನು 30 ಅತತ್ವಶಕ್ತಿ. ತತ್ವ ಅಂದರೆ ತತ್ವರೂಪವಾಗುವುದಿರುವುದೇ ಅಂದರೆ ತತ್ವ ಸ್ವರೂಪವಾಗುವುದಿರುವುದು ಅದು 30ನೆಯ ಅತತ್ವಶಕ್ತಿ ಇದೆ. ಹೇಗೆ ಚೇತನವು ಜಡರೂಪವಾಗುವುದಿಲ್ಲ ಆ ಶಕ್ತಿ. 31 ಏಕತ್ವ ಶಕ್ತಿ ಅಂದರೆ ಅನೇಕ ಪರ್ಯಾಯಗಳಲ್ಲಿ ವ್ಯಾಪಕವಾದ ಏಕದ್ರವ್ಯಮಯತ್ವ ರೂಪವಾದ ಏಕತ್ವ ಶಕ್ತಿ ಇದೆ, ಅದು 31ನೆಯ ಶಕ್ತಿ ಇದೆ. 32 ಅನೇಕತ್ವ ಶಕ್ತಿ ಅಂದರೆ ಒಂದೇ ದ್ರವ್ಯದಲ್ಲಿ ವ್ಯಾಪಿಸಲು ಯೋಗ್ಯ ಅನೇಕ ಪರ್ಯಾಯ ಸ್ವರೂಪ 32ನೆಯ ಅನೇಕತ್ವ ಶಕ್ತಿಯು ಇದೆ. 33 ಭಾವಶಕ್ತಿ ಅಂದರೆ ವಿದ್ಯಮಾನ ಪರ್ಯಾಯಗಳಿಂದ ಅವಸ್ಥಿತವಾಗುವುದು 33ನೆಯ ಭಾವಶಕ್ತಿ ಇದೆ. 34 ಅಭಾವಶಕ್ತಿ ಅಂದರೆ ಯಾವ ಪರಿಣಾಮದ ಅಭಾವವಿದೆ ಅದರ ಶೂನ್ಯತ್ವದಿಂದ ಅವಸ್ಥಿತವಿರುವ ಸ್ವರೂಪವು 34ನೆಯ ಅಭಾವಶಕ್ತಿ ಇದೆ. 35 ಭಾವ ಅಭಾವ ಶಕ್ತಿ. ಸ್ವಲ್ಪ ಸರಿಯಾಗಿ ಕೇಳ್ರಿ, ಇಲ್ಲಾಂದ್ರೆ ಮತ್ತೆ ಗೊಂದಲ ಆಗ್ತದೆ ಇದರೊಳಗಡೆ. 35 ಭಾವ ಅಭಾವ ಶಕ್ತಿ ಅಂದರೆ ವರ್ತಮಾನದಲ್ಲಿ ಇರುವ ಪರ್ಯಾಯದ ವ್ಯಯವಾಗುವ ಸ್ವರೂಪ 35ನೆಯ ಭಾವ ಅಭಾವ ಶಕ್ತಿ ಇದೆ.
36 ಅಭಾವ ಭಾವಶಕ್ತಿ ಅಂದರೆ ವರ್ತಮಾನದಲ್ಲಿ ಆಗದೇ ಇರುವ ಪರ್ಯಾಯದ ಉದಯವಾಗುವ ಸ್ವರೂಪ 36ನೆಯ ಅಭಾವ ಭಾವಶಕ್ತಿ ಇದೆ. 37 ಭಾವ ಭಾವಶಕ್ತಿ ಅಂದರೆ ವರ್ತಮಾನ ಪರ್ಯಾಯ ಆಗುವ ರೂಪ 37ನೆಯ ಭಾವ ಭಾವಶಕ್ತಿ ಇದೆ. 38 ಅಭಾವ ಅಭಾವ ಶಕ್ತಿ ಅಂದರೆ ಉತ್ಪನ್ನವಾಗದಿರುವ ಪರ್ಯಾಯದ ಉತ್ಪನ್ನವಾಗದಿರುವಿಕೆಯೇ 38ನೆಯ ಅಭಾವ ಅಭಾವ ಶಕ್ತಿ ಇದೆ. 39 ಭವನ ಮಾತ್ರಮಯ ಭಾವಶಕ್ತಿ ಅಂದರೆ ಕರ್ತ ಕರ್ಮ ಆದಿ ಕಾರಕಗಳಿಗೆ ಅನುಸರಿಸಿ ಆಗುವ ಯಾವ ಕ್ರಿಯೆ ಇದೆ ಅದರಿಂದ ರಹಿತವಾದ ಭವನ ಮಾತ್ರಮಯವಾದ ಕೇವಲ ಆಗುವ ಸ್ವರೂಪದ 39ನೆಯ ಶಕ್ತಿ ಇದೆ. 40 ಕ್ರಿಯಾಶಕ್ತಿ ಅಂದರೆ ಕಾರಕಗಳಿಗೆ ಅನುಸರಿಸಿ ಆಗುವ ಅಂದರೆ ಪರಿಣಮಿಸುವುದು ಭಾವಮಯಿ 40ನೆಯ ಶಕ್ತಿ ಇದೆ, ಅದು ಕ್ರಿಯಾಶಕ್ತಿ ಇದೆ. 41 ಕರ್ಮತ್ವ ಶಕ್ತಿ ಅಂದರೆ ಯಾವುದು ಪ್ರಾಪ್ತ ಮಾಡಲಾಗುತ್ತದೆ ಅಂತಹ ಸಿದ್ಧರೂಪ ಭಾವವಿದೆ, ಅದರ ಮಯವಾದ ಕರ್ಮತ್ವ ಶಕ್ತಿ 41ನೆಯ ಶಕ್ತಿ ಇದೆ. 42ನೇ ಶಕ್ತಿ ಕರ್ಮತ್ವ ಶಕ್ತಿ ಅಂದರೆ ಆಗುವ ಸ್ವರೂಪ ಮತ್ತು ಸಿದ್ಧರೂಪ ಭಾವವಿದೆ, ಅದರ ಭಾವಕತ್ವಮಯವಾದ ಕರ್ತೃತ್ವ ಶಕ್ತಿ ಇದೆ, ಅದು 42ನೇ ಶಕ್ತಿ ಇದೆ. 43ನೇ ಶಕ್ತಿ ಅಂದರೆ ಕರ್ಣಶಕ್ತಿ ಅಂದರೆ ಆಗುತ್ತಿರುವ ಭಾವದ ಭವನಕ್ಕೆ ಉತ್ಕೃಷ್ಟ ಸಾಧಕತಮವಾದ 43ನೆಯ ಕರ್ಣಶಕ್ತಿ ಇದೆ. ಇನ್ನು 44 ಸಂಪ್ರದಾನ ಶಕ್ತಿ ಅಂದರೆ ತನ್ನ ಮುಖಾಂತರ ಕೊಡಲಾಗುವ ಯಾವ ಭಾವವಿದೆ ಪ್ರಾಪ್ತ ಮಾಡಲು ಯೋಗ್ಯವಾದ ಯೋಗ್ಯತೆ ರೂಪ 44ನೆಯ ಸಂಪ್ರದಾನ ಶಕ್ತಿ ಇದೆ. 45 ಅಪಾದಾನ ಶಕ್ತಿ ಅಂದರೆ ಉತ್ಪಾದ ವ್ಯಯದಿಂದ ಸ್ಪರ್ಶಿತವಾದ ಭಾವದ ಅಪಾಯ ಅಂದರೆ ಹಾನಿ ಆದರೂ ಕೂಡ ನಾಶವಾಗದಂತಹ ಧ್ರುವತ್ವ ರೂಪವಾದ ಅಪಾದಾನ ಶಕ್ತಿ ಇದೆ, ಇದು 45ನೇ ಶಕ್ತಿ ಇದೆ. ಈಗ 46 ಅಧಿಕರಣ ಶಕ್ತಿ ಅಂದರೆ ಭಾವನೆಯಲ್ಲಿ ಬರುವಂಥ ಯಾವ ಭಾವವಿದೆ ಅದರ ಆಧಾರ ಮಯತ್ವವಾದ ಅಧಿಕರಣ ಶಕ್ತಿ ಇದೆ, ಇದು 46ನೇ ಶಕ್ತಿ ಇದೆ. 47 ಸಂಬಂಧ ಶಕ್ತಿ ಅಂದರೆ ಸ್ವಭಾವ ಮಾತ್ರವಾದ ಸ್ವಸ್ವಾಮಿತ್ವಮಯವಾದ ಸಂಬಂಧ ಶಕ್ತಿ, ಇದು 47ನೆಯದು ಇದೆ. ಹೀಗೆ 47 ಶಕ್ತಿಗಳ ಹೆಸರುಗಳನ್ನು ಇಲ್ಲಿ ಹೇಳಿದ್ದಾಯಿತು. ಇವುಗಳನ್ನು ಆದಿ ಮಾಡಿಕೊಂಡು, ಅಂದರೆ ಇವುಗಳನ್ನು ಪ್ರಾರಂಭ ಮಾಡಿಕೊಂಡು ಅನೇಕ ಶಕ್ತಿಗಳಿಂದ ಯುಕ್ತವಾದ ಆತ್ಮನಿದ್ದಾನೆ. ಆದರೆ ಜ್ಞಾನ ಮಾತ್ರವನ್ನು ಅವನು ಬಿಡುವುದಿಲ್ಲ. ಹಾಗಂತೇಳ್ಕೊಂಡು ಈ 47 ಶಕ್ತಿಗಳು ಮಾತ್ರ ಇದ್ದಾವೆ ಆತ್ಮನಲ್ಲಿ, ಆ ರೀತಿ ಇಲ್ಲ. ಆತ್ಮನಲ್ಲಿ ಒಟ್ಟು ಅನಂತ ಶಕ್ತಿಗಳು ಇದ್ದಾವೆ. ಆದರೆ ಅವು ಎಲ್ಲವನ್ನ ಕೆಲವೊಂದು ಶಕ್ತಿಗಳನ್ನು ಹೇಳಲು ಆಗುತ್ತದೆ, ಕೆಲವೊಂದು ಶಕ್ತಿಗಳನ್ನು ಶಬ್ದಗಳಲ್ಲಿ ಹೇಳಲು ಆಗುವುದಿಲ್ಲ. ಅವೆಲ್ಲ ಅನುಭವಗಮ್ಯ ಮಾತ್ರ ಇದ್ದಾವೆ. ಅಂದರೆ ಕೇವಲ ಜ್ಞಾನದಲ್ಲಿ ಅವೆಲ್ಲ ಅನುಭವಗಮ್ಯ ಇದ್ದಾವೆ. ಪ್ರಶ್ನೆ 1200, ಅಂದರೆ 1200. ಆತ್ಮನು ಕೇವಲ ಏಕಸ್ವರೂಪನಿದ್ದಾನೆ ಎಂಬ ತರ್ಕ ಸರಿ ಇದೆಯೇ? ಇದು ನಿಮಗೆ ಪ್ರಶ್ನೆ ಅರ್ಥ ಆಯ್ತಪ್ಪ? ಮೊದಲು ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಡ್ರಿ. ಆತ್ಮ ಕೇವಲ ಏಕಸ್ವರೂಪನೇ ಇದ್ದಾನೆ ಎಂಬ ತರ್ಕ ಸರಿ ಇದೆಯೋ ಅಥವಾ ಇಲ್ಲವೋ? ಉತ್ತರ: ಜ್ಞಾನ ಮಾತ್ರವೆಂದು ಹೇಳಿದ ಆತ್ಮನು ಏಕಸ್ವರೂಪನಿದ್ದಾನೆ ಎಂದು ಯಾರಾದರೂ ತರ್ಕ ಮಾಡಬಹುದು. ಆದರೆ ಇದು ನಿಜ ಅಲ್ಲ. ವಸ್ತುವಿನ ಸ್ವರೂಪವು ದ್ರವ್ಯ ಪರ್ಯಾಯಮಯಿ ಇದೆ, ಚೈತನ್ಯವು ವಸ್ತು ಇದೆ, ಅನಂತ ಶಕ್ತಿಯಿಂದ ತುಂಬಿದೆ. ಅದು ಕ್ರಮರೂಪ, ಅಕ್ರಮರೂಪ, ಅನೇಕ ಪರಿಣಾಮಗಳ ವಿಕಾರದ ಸಮೂಹ ರೂಪ ಅನೇಕಾಕಾರವಾಗುತ್ತದೆ. ಆದರೆ ಜ್ಞಾನವು ಅಸಾಧಾರಣ ಭಾವವನ್ನು ಎಂದೂ ಕೂಡ ಬಿಡುವುದಿಲ್ಲ. ಎಲ್ಲ ಅವಸ್ಥೆಗಳು ಪರಿಣಾಮ ಪರ್ಯಾಯಿ ಇವೆ, ಅವು ಜ್ಞಾನಮಯಿ ಇವೆ, ಅಂದರೆ ಜ್ಞಾನಮಯ ಇವೆ. ಇನ್ನು ಈಗ ಇದು ನಿಮಗೆ ಸಾಮಾನ್ಯವಾಗಿ ಗೊತ್ತಾಯಿತು ಅಂಥೇಳಿ ನನಗೆ ಅನಿಸುತ್ತೆ. ಇನ್ನು ಮುಂದೆ ಪ್ರಶ್ನೆ 1201, ಅಂದರೆ 1201. ಜ್ಞಾನ ಮಾತ್ರ ಭಾವದ ಉಪಾಯ ಮತ್ತು ಉಪೇಯ ಅಂದರೆ ಏನು? ನೋಡಿ, ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಜ್ಞಾನ ಮಾತ್ರ ಭಾವದ ಉಪಾಯ ಮತ್ತು ಉಪೇಯ, ಗೊತ್ತಾಗ್ತಾಯಿದೆ ಇದು ಉಪೇಯ. ಹಾಂ, ಇನ್ನೊಂದ್ಸಲ ಕೇಳ್ರಿ. ಜ್ಞಾನ ಮಾತ್ರ ಭಾವದ ಉಪಾಯ ಮತ್ತು ಉಪೇಯ ಅಂದರೆ ಏನು? ಉತ್ತರ: ಯಾವುದರಿಂದ ಪ್ರಾಪ್ತ ಮಾಡಿಕೊಳ್ಳಲು ಯೋಗ್ಯವಿದೆ ಅಂತಹ ವಸ್ತುವು ಉಪೇಯವೆಂದು ಹೇಳುತ್ತಾರೆ ಮತ್ತು ಪ್ರಾಪ್ತ ಮಾಡಿಕೊಳ್ಳಲು ಯೋಗ್ಯ ವಸ್ತುವನ್ನು ಉಪೇಯ ಎನ್ನುತ್ತಾರೆ.
ಗೊತ್ತಾಯ್ತಿದ್ದು ನಿಮಗೆ? ಸಾಮಾನ್ಯ ಗೊತ್ತಾಯ್ತು ಅನಿಸ್ತಾ ಇದೆ ನನಗೆ ಯಾಕೋನು. ನೋಡ್ರಿ, ಯಾವುದರಿಂದ ಪ್ರಾಪ್ತ ಮಾಡಿಕೊಳ್ಳಲು ಯೋಗ್ಯವಿದೆ ಅಂತಹ ವಸ್ತುವನ್ನು ಉಪಾಯ ಎಂದು ಹೇಳುತ್ತಾರೆ ಮತ್ತು ಪ್ರಾಪ್ತ ಮಾಡಿಕೊಳ್ಳಲು ಯೋಗ್ಯ ವಸ್ತುವನ್ನು ಉಪೇಯ ಎಂದು ಹೇಳುತ್ತಾರೆ. ಇದು ಗೊತ್ತಾಗ್ತೈತೆ ನಿಮಗೆ? ಅಂದರೆ ಯಾವುದರಿಂದ ನಾವು ಏನನ್ನು ಪ್ರಾಪ್ತ ಮಾಡಿಕೊಳ್ತೀವಿ ನೋಡಿ, ಅಂಥ ವಸ್ತು ಯಾವುದು? ಉಪಾಯ ಇದೆ. ಮತ್ತು ಪ್ರಾಪ್ತ ಮಾಡಿಕೊಳ್ಳಲು ಯೋಗ್ಯ ವಸ್ತು ಯಾವುದಿದೆ ಅದು ಉಪೇಯ ಇದೆ. ಇನ್ನು ಪ್ರಶ್ನೆ 1202. ಉಪಾಯ ಉಪೇಯ ಭಾವವನ್ನು ಯಾರು ಪ್ರಾಪ್ತ ಮಾಡಿಕೊಳ್ಳುತ್ತಾರೆ ಮತ್ತು ಯಾರು ಪ್ರಾಪ್ತ ಮಾಡಿಕೊಳ್ಳುವುದಿಲ್ಲ? ಈಗ ನೋಡ್ರಿ ಇಲ್ಲಿ, ಅಂದರೆ ಉತ್ತರ ಕೇಳ್ರಿ. ಈ ಆತ್ಮನು ಅನಾದಿ ಕಾಲದಿಂದ ಮಿಥ್ಯಾದರ್ಶನ ಜ್ಞಾನ ಚಾರಿತ್ರ್ಯದ ಕಾರಣದಿಂದ ಸಂಸಾರದಲ್ಲಿ ಪರಿಭ್ರಮಣೆ ಮಾಡುತ್ತಾನೆ. ಯಾವಾಗ ವ್ಯವಹಾರ ಸಮ್ಯಕ್ ದರ್ಶನ ಜ್ಞಾನ ಮತ್ತು ಚಾರಿತ್ರ್ಯವನ್ನು ನಿಶ್ಚಲ ರೂಪದಿಂದ ಸ್ವೀಕರಿಸುತ್ತಾನೆ, ಆಗ ಅನುಕ್ರಮದಿಂದ ತನ್ನ ಸ್ವರೂಪದ ಅನುಭವದ ವೃದ್ಧಿ ಮಾಡುತ್ತಾನೆ ಮತ್ತು ನಿಶ್ಚಯ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರ್ಯದ ಪೂರ್ಣತೆಯಲ್ಲಿ ಎಲ್ಲ ಕರ್ಮಗಳ ನಾಶ ಮಾಡಿ ಸಾಕ್ಷಾತ್ ಮೋಕ್ಷರೂಪ ಆಗುತ್ತಾನೆ. ಅದೇ ಸಿದ್ಧರೂಪ ಭಾವವಿದೆ. ಆ ಎರಡೂ ಭಾವರೂಪದಿಂದ ಜ್ಞಾನವೇ ಪರಿಣಮಿಸುತ್ತದೆ. ಅದೇ ಉಪಾಯೋಪೇಯ ಭಾವ ಇದೆ. ಹೀಗೆ ಎರಡೂ ಭಾವಗಳಲ್ಲಿ ಜ್ಞಾನವೇ ಅನನ್ಯ ರೂಪದಿಂದ ಇರುತ್ತದೆ, ಅನ್ಯರೂಪ ಇಲ್ಲ. ಹೀಗೆ ಯಾವಾಗಲೂ ಅಸ್ಖಲಿತವಾದ ಒಂದು ವಸ್ತುವನ್ನು ನಿಷ್ಕಂಪ ಗ್ರಹಣ ಮಾಡುವುದರಿಂದ ಮೋಕ್ಷವನ್ನು ಇಚ್ಛಿಸುವ ಪುರುಷರಿಗೆ ಅನಾದಿ ಸಂಸಾರದಿಂದ ಎಂದೂ ಪ್ರಾಪ್ತಿ ಮಾಡಿಕೊಂಡಿದ್ದಿಲ್ಲ ಈವರೆಗೆ. ಅಂತಹ ಭೂಮಿಕೆಯು ಅಂದರೆ ಭೂಮಿಕೆಯನ್ನು ಹೀಗೆ ಪ್ರಾಪ್ತ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಯಾವ ಸತ್ಪುರುಷರು ಸದೈವ ನಿಶ್ಚಲರಾಗಿ ತಾವೇ ಕ್ರಮರೂಪ ಮತ್ತು ಅಕ್ರಮ ರೂಪದಿಂದ ಪ್ರವರ್ತರಾಗಿ ಅನೇಕ ಅಂತರ ಅಂದರೆ ಅನೇಕ ಹಂತದ ಅಂದರೆ ಅನೇಕ ಧರ್ಮಗಳ ಮೂರ್ತಿಯಾಗಿದ್ದಾರೆ. ಸಾಧಕ ಭಾವದಿಂದ ಉತ್ಪನ್ನವಾಗುವಂತಹ ಪರಮ ಪ್ರಕರ್ಷದ ಕೋಟಿ ರೂಪ ಸಿದ್ಧಭಾವಕ್ಕೆ ಪ್ರಾಪ್ತರಾಗುತ್ತಾರೆ ಮತ್ತು ಅನೇಕ ಧರ್ಮರೂಪ ಯಾವುದರಲ್ಲಿ ಗರ್ಭಿತವಾಗಿದೆ ಅಂತಹ ಜ್ಞಾನ ಮಾತ್ರ ಏಕ ಭಾವ ಸ್ವರೂಪವಾದ ಭೂಮಿಗೆ ಯಾರು ಪ್ರಾಪ್ತವಾಗಿಲ್ಲ ಅವರು ನಿತ್ಯ ಅಜ್ಞಾನಿಯಾಗಿ ಜ್ಞಾನ ಮಾತ್ರ ಭಾವಕ್ಕೆ ತನ್ನ ಸ್ವರೂಪದಿಂದ ಪರಿಣಮಿಸದೆಯೇ ಪರರೂಪವಾಗುವುದನ್ನೇ ಶ್ರದ್ಧೆ ಮಾಡುತ್ತಾರೆ, ತಿಳಿಯುತ್ತಾರೆ ಮತ್ತು ಆಚರಣೆ ಮಾಡುತ್ತಾರೆ. ಅವರು ಮಿಥ್ಯಾದೃಷ್ಟಿಯಾಗಿ, ಮಿಥ್ಯಾಜ್ಞಾನಿಯಾಗಿ, ಮಿಥ್ಯಾಚಾರಿತ್ರ್ಯಧಾರಿಯಾಗಿ ಉಪಾಯೋಪೇಯ ಭಾವದಿಂದ ಪೂರ್ಣ ರೂಪದಿಂದ ಭ್ರಷ್ಟರಾಗಿ ಸಂಸಾರದಲ್ಲಿ ಪರಿಭ್ರಮಣೆ ಮಾಡುತ್ತಾರೆ.
ಪ್ರಶ್ನೆ 1203. ತನ್ನನ್ನು ಜ್ಞಾನ ಮಾತ್ರವೆಂದು ಸ್ವೀಕರಿಸುವುದರಿಂದ ಆಗುವ ಲಾಭವು ಏನು ಇದೆ? ಇದು ಗೊತ್ತಾಯ್ತು ನಿಮಗೆ. ತನ್ನನ್ನು ಅಂದರೆ ಆತ್ಮ ತನ್ನನ್ನು ಕೇವಲ ಜ್ಞಾನ ಮಾತ್ರವೆಂದು ಸ್ವೀಕರಿಸುವುದರಿಂದ ಆಗುವ ಲಾಭ ಏನು ಇದೆ? ಇದು ನಿಮಗೆ ಗೊತ್ತಾಗ್ತಾ ಇದೆ ಪ್ರಶ್ನೆ. ಹಾಗಾದರೆ ನೋಡೋಣ. ಉತ್ತರ: ಯಾವ ಪುರುಷನು ಅಂದರೆ ಯಾವ ಪುರುಷನು ಗುರು ಉಪದೇಶದಿಂದ ತಥಾ ಸ್ವಯಮೇವ ಕಾಲಲಬ್ಧಿಗೆ ಪ್ರಾಪ್ತವಾಗಿ ಮಿಥ್ಯಾತ್ವದಿಂದ ರಹಿತರಾಗುತ್ತಾರೆ, ಅವರು ಜ್ಞಾನ ಮಾತ್ರ ತನ್ನ ಸ್ವರೂಪವನ್ನು ಪ್ರಾಪ್ತ ಮಾಡಿಕೊಂಡು ಸಾಧಕರಾಗಿ ಸಿದ್ಧರಾಗುತ್ತಾರೆ. ಮತ್ತು ಯಾರು ತನ್ನನ್ನು ಜ್ಞಾನ ಮಾತ್ರದಿಂದ ಸ್ವೀಕರಿಸುವುದಿಲ್ಲ, ಅವರು ಸಂಸಾರದಲ್ಲಿ ಪರಿಭ್ರಮಣೆ ಮಾಡುತ್ತಾರೆ. ಪ್ರಶ್ನೆ 1204. ಸ್ಯಾದ್ವಾದದ ಪ್ರಯೋಜನವು ಏನು ಇದೆ? ಉತ್ತರ: ಸ್ಯಾದ್ವಾದದ ಮೂಲಕ ಯಥಾರ್ಥ ಆತ್ಮಜ್ಞಾನವಾದ ನಂತರ ಅದರ ಫಲವು ಪೂರ್ಣ ಆತ್ಮನ ಪ್ರಕಟವಾಗುವಿಕೆ ಇದೆ. ಮೋಕ್ಷದ ಇಚ್ಛೆ ಮಾಡುವಂಥವರು ಇದೇ ಪ್ರಾರ್ಥನೆ ಮಾಡುತ್ತಾರೆ. ಅಂದರೆ ಮೋಕ್ಷದ ಇಚ್ಛೆ ಮಾಡುವವರಿಂದ ಇದರದ್ದೇ ಪ್ರಾರ್ಥನೆ ಮಾಡಲ್ಪಡುತ್ತದೆ. ಅಂದರೆ ನನ್ನ ಪೂರ್ಣ ಸ್ವಭಾವಿ ಆತ್ಮನ ಉದಯವಾಗಲಿ, ಅನ್ಯ ಮಾರ್ಗಗಳು ಬಂಧ ಮೋಕ್ಷದ ಕಥಾ ರೂಪಗಳು ಇವೆ, ಅವುಗಳಿಂದ ಏನೂ ಪ್ರಯೋಜನ ಇಲ್ಲ. ಅದಾದ ನಂತರ ಒಂದು ವೇಳೆ ಆತ್ಮನ ಸಿದ್ಧಿಯಾಗುತ್ತಿದ್ದರೂ ನಯಗಳ ಮೇಲೆಯೇ ದೃಷ್ಟಿ ಉಳಿದರೆ ನಯಗಳಲ್ಲಂತೂ ಪರಸ್ಪರ ವಿರೋಧವೇ ಇದೆ. ಆದ್ದರಿಂದ ನಾನು ನಯಗಳ ವಿರೋಧವನ್ನು ನಾಶ ಮಾಡಿ ಆತ್ಮನ ಅನುಭವ ಪಡೆಯುತ್ತೇನೆ ಎಂದು ಜೀವ ವಿಚಾರ ಮಾಡುತ್ತಾನೆ. ಅದು ಸ್ಯಾದ್ವಾದದಿಂದ ಸಾಧ್ಯ ಆಗುತ್ತದೆ. ಪ್ರಶ್ನೆ 1205. ಆತ್ಮನ ನಿಜ ಸ್ವರೂಪ ತಿಳಿದವರಿಗೆ ಯಾವ ಆಶ್ಚರ್ಯ ಆಗುತ್ತದೆ? ಉತ್ತರ: ದ್ರವ್ಯ ಪರ್ಯಾಯಾತ್ಮಕ ಅನಂತ ಧರ್ಮವೇ ವಸ್ತುವಿನ ಸ್ವಭಾವ ಇದೆ. ಯಾರು ಪೂರ್ಣ ಅಜ್ಞಾನಿ ಇದ್ದಾರೆ ಅವರ ಜ್ಞಾನದಲ್ಲಿ ಆಶ್ಚರ್ಯವು ಉದ್ಭವಿಸುತ್ತದೆ. ಇದು ಅಸಂಭವವೆನಿಸುತ್ತದೆ. ಜ್ಞಾನಿಗಳಿಗೆ ವಸ್ತು ಸ್ವಭಾವದಲ್ಲಿ ಆಶ್ಚರ್ಯ ಇರುವುದಿಲ್ಲ. ಆದರೂ ಸಹ ಇಂತಹ ಅದ್ಭುತ ಪರಮ ಆನಂದವಾಗುತ್ತದೆ. ಏನೆಂದರೆ ಅದು ಎಂದೂ ಪೂರ್ವದಲ್ಲಿ ಅನುಭವಿಸಿಲ್ಲ ಎಂದು ಅವರಿಗೂ ಕೂಡ ಆಶ್ಚರ್ಯವೂ ಆಗುತ್ತದೆ.
ಈಗ ಇನ್ನು ಮುಂದೆ ಇಲ್ಲಿಗೆ ಪ್ರಶ್ನೆಗಳನ್ನು ಮುಗಿಸಲಾಗುತ್ತದೆ. ಅಂದರೆ ಎಷ್ಟಾಯ್ತಪ್ಪ? 1205 ಪ್ರಶ್ನೆಗಳು ಮುಗಿದು ಅಲ್ವಾ? ಈಗ ಅಲ್ಲಿ ಏನಾಗಿತ್ತು, ಹಿಂದೆನೇ ಸಮಯಸಾರದ ವಿಷಯ ನಿಜವಾಗಿಯೂ ಮುಗಿದಿತ್ತು ಅಲ್ವಾ? ಯಾಕೆಂದರೆ 415 ಗಾಥೆಗಳಲ್ಲಿ ಮುಗಿದಿತ್ತು. ಆದರೆ ಇಲ್ಲಿ ಆತ್ಮನ ಶಕ್ತಿಗಳ ಬಗ್ಗೆ ಹೇಳೋದಿತ್ತು, ಅದು ಸ್ಯಾದ್ವಾದ ಅಧಿಕಾರದಲ್ಲಿ ಇತ್ತು. ಆದರೆ ಅಂದರೆ ಅದು ಅಮೃತಚಂದ್ರ ಆಚಾರ್ಯರ ಸ್ವತಂತ್ರ ರಚನೆ ಇದೆ. ಅಂದರೆ ಆ ಸಮಯಸಾರ ಮುಗಿದ ನಂತರ ಅದೊಂದು ಬೇರೆ ಸ್ವಲ್ಪ ಇದೆ. ಆದರೆ ಆತ್ಮನ ಮುಖ್ಯ ಮುಖ್ಯ ಶಕ್ತಿಗಳನ್ನು ಹೇಳೋದಿತ್ತು. ನಾನು ಆದ್ದರಿಂದ ಅದನ್ನು ನಿಮಗೆ ಹೇಳಬೇಕಾಯಿತು, ಹೇಳಿದ್ದೀನಿ. ಇನ್ನು ಇದರಲ್ಲಿ ಏನಾಗ್ತದೆ ಅಂತಂದರೆ, ಮೊದಲಿನಿಂದನೂ ಸಮಯಸಾರದ ಪ್ರಾರಂಭದಿಂದ ಇಲ್ಲಿವರೆಗೂ ಕೂಡ ಸಾಕಷ್ಟು ವಿಷಯಗಳನ್ನು ನಾನು ನಿಮಗೆ ಹೇಳಿಲ್ಲ, ಅದನ್ನು ಬಿಟ್ಟಿದ್ದೀನಿ, ನಾನು ಹೇಳಿಲ್ಲ ಅದನ್ನು. ಯಾಕೆಂದರೆ ನಿಮಗೆ ಅಕಸ್ಮಾತ್ ಆಸಕ್ತಿ ಇದ್ದ ಪಕ್ಷದಲ್ಲಿ ಆಸಕ್ತಿ ಬರಲೇಬೇಕು. ಯಾಕೆಂದರೆ ಇದು ಯಾರ ಕಥೆಯೂ ಅಲ್ಲ, ಇದು ನಮ್ಮ ನಿಮ್ಮ ಆತ್ಮನ ಕಥೆಯೇ ಇದೆ, ಬೇರೆಯವರದು ಅಲ್ಲ. ಈವರೆಗೆ ನಿಮಗೆ ಇದು ತಿಳುವಳಿಕೆಗೆ ಬಂದಿದೆ, ಇದನ್ನು ನಾನು ಬಹಳ ಹೇಳುವ ಅವಶ್ಯಕತೆ ಇಲ್ಲ. ಆದ್ದರಿಂದ ನಾವು ಅಕಸ್ಮಾತ್ ಈ ಮಹಾಶಾಸ್ತ್ರವನ್ನು ಪದೇ ಪದೇ ಸ್ವಾಧ್ಯಾಯ ಮಾಡಿ ಅರ್ಥ ಮಾಡಿಕೊಂಡಿಲ್ಲ ಅಂದ ಪಕ್ಷದಲ್ಲಿ ನಮಗೆ ನಾವೇ ಮೋಸ ಮಾಡಿಕೊಂಡ ಹಾಗೆ ಆಗುತ್ತದೆ. ನಮಗೆ ಇದುವರೆಗೆ ಪ್ರಪಂಚದಲ್ಲಿ ಬೇರೆಯವರೇ ಮೋಸ ಮಾಡಿದ್ದಾರೆ, ಬೇರೆಯವರಿಂದನೇ ಹಾನಿಯಾಗಿದೆ ಎಂದು ನಾವು ಇದುವರೆಗೆ ತಪ್ಪು ತಪ್ಪಾಗಿ ತಿಳಿದಿದ್ದೇವೆ. ಇದು ನಮ್ಮ ಮಿಥ್ಯಾಜ್ಞಾನ ಇದೆ. ಇಲ್ಲ, ಈವರೆಗೆ ನನ್ನನ್ನು ಹಾನಿ ಮಾಡಿಕೊಂಡಿರುವುದು, ಇದುವರೆಗೆ ಸಂಸಾರದಲ್ಲಿ ನನ್ನನ್ನು ನಾನು ಹಾಕಿಕೊಂಡಿರೋದು ಅದು ನಾನೇ ಇದೆ, ಬೇರೆಯವರು ನನ್ನನ್ನು ಸಂಸಾರದಲ್ಲಿ ಹಾಕಿಲ್ಲ. ಈ ತಿಳುವಳಿಕೆ ಸಮಯಸಾರದ ಸ್ವಾಧ್ಯಾಯದಿಂದ ತಮಗೆ ಸಹಜವಾಗಿ ಗೊತ್ತಾಗ್ತದೆ. ಇದನ್ನು ಬಹಳ ಹೇಳುವ ಅವಶ್ಯಕತೆಯೇ ಇಲ್ಲ. ಆದ್ದರಿಂದ ತಾವುಗಳು ಮಹಾಶಾಸ್ತ್ರ ಸಮಯಸಾರವನ್ನು ಪ್ರತಿ ಒಬ್ಬರೂ ಕೂಡ ಪ್ರತಿ ಮನೆಯಲ್ಲೂ ಕೂಡ ಸ್ವಾಧ್ಯಾಯ ಮಾಡಬೇಕು. ಯಾಕೆಂತಂದರೆ ಕೆಲವೊಂದು ಕಲ್ಪನೆಗಳು ಈ ರೀತಿ ಇದ್ದಾವೆ. ಏನಂದರೆ ಕೆಲವೊಂದು ಸ್ಥಳಗಳಲ್ಲಿ ಕೆಲವೊಬ್ಬರ ಕಲ್ಪನೆ ಏನು ಅಂತಂದರೆ, ಸಮಯಸಾರ ಮಹಾಶಾಸ್ತ್ರವನ್ನು ಶ್ರಾವಕರು ಓದಬಾರದು ಅನ್ನೋದು ಅದು ಶಾಸ್ತ್ರದ ವಿಷಯ ಅಲ್ಲ. ಹಾಗಂತ ಹೇಳ್ಕೊಂಡು ನೀವು ತಗೋಬೇಡ್ರಿ. ಯಾವುದೇ ಶಾಸ್ತ್ರದಲ್ಲಿ ಎಲ್ಲೇ ಕೂಡ ಸಾಮಾನ್ಯ ಶ್ರಾವಕರಿಗೂ ಕೂಡ ಸಮಯಸಾರ ಮಹಾಶಾಸ್ತ್ರವನ್ನು ಓದಬೇಡ್ರಿ ಅನ್ನುವಂಥ ಉಲ್ಲೇಖ ಎಲ್ಲೂ ಇಲ್ಲ. ಯಾಕೆಂದರೆ ಜಿನೇಂದ್ರ ಭಗವಾನರ ಉಪಕಾರ ಸರ್ವೋಪರಿ ಇದೆ, ಎಲ್ಲ ಜೀವಗಳ ಮೇಲೆ ಒಂದೇ ರೀತಿ ಇದೆ. ಜಿನೇಂದ್ರ ಭಗವಾನರ ಶಾಸನ ಅಗಾಧ ಇದೆ, ಅನಂತ ಇದೆ. ಅದರ ಒಳಗಡೆ ಯಾವುದೇ ಜೀವ ಕೂಡ ಬಂದು ಲಾಭವನ್ನು ಪಡೆಯಬಹುದು. ಯಾಕೆಂದರೆ ತೀರ್ಥಂಕರ ಪ್ರಕೃತಿಯ ಸ್ವಭಾವ, ದಿವ್ಯ ಧ್ವನಿಯ ಸ್ವಭಾವ ಕೂಡ ಹಾಗೆಯೇ ಇದೆ. ನಮ್ಮ ದುರಾದೃಷ್ಟದಿಂದ, ನಮ್ಮ ಮಿಥ್ಯಾಪಾಪದಿಂದ ನಾವು ಈವರೆಗೆ ಜಿನೇಂದ್ರ ಭಗವಾನರ ಸಂಪರ್ಕಕ್ಕೆ ಬಂದಿಲ್ಲ. ಈಗ ಬಂದಾಗ ಕೂಡ ಅಲ್ಲಿಂದ ನಾವು ದೂರ ಆಗ್ತೀವಿ ಅನ್ನೋದು ತಪ್ಪಿದೆ. ಆದ್ದರಿಂದ ಆ ರೀತಿ ನಿರ್ದೇಶನಗಳನ್ನು ಯಾರಿಗೂ ಕೊಡೋದು ಕೂಡ ತಪ್ಪಿದೆ. ಅದು ತಪ್ಪಾದ ಮಾತಿದೆ, ಆ ರೀತಿ ಅಲ್ಲ.
ಶ್ರಾವಕರೇ ಇರಲಿ, ಮುನಿ ಇರಲಿ, ಸಮಯಸಾರ ಶಾಸ್ತ್ರವನ್ನು ಪ್ರತಿಯೊಬ್ಬರು ಸ್ವಾಧ್ಯಾಯ ಮಾಡಲೇಬೇಕು. ಕಾರಣ, ಅಕಸ್ಮಾತ್ ಆ ಮಹಾಶಾಸ್ತ್ರ ಇಲ್ಲ ಅಂತಂದರೆ ನಮಗೆ ಆತ್ಮನ ಬಗ್ಗೆ ಅಷ್ಟು ನಿಖರವಾದ ನಿರ್ದಿಷ್ಟವಾದ ತಿಳುವಳಿಕೆ ಬರಲು ಸಾಧ್ಯವೇ ಇಲ್ಲ. ಅನ್ಯ ಅನುಯೋಗಗಳ ಅನ್ಯ ಸಿದ್ಧಾಂತ ಮಹಾ ಅನುಯೋಗ ಶಾಸ್ತ್ರಗಳಲ್ಲಿ ಅವಂತೂ ಸಿದ್ಧಾಂತದ ವರ್ಣನೆಯನ್ನು ಮಾಡ್ತವೆ. ಅದು ಅಕ್ಷರ ಸಹ ಸತ್ಯನೇ ಇದೆ. ಯಾಕೆಂದರೆ ಜಿನೇಂದ್ರ ಭಗವಾನರ ಶಾಸನ 4 ಅನುಯೋಗಗಳಲ್ಲಿ ವಿಭಾಗ ಆಗಿರೋದ್ರಿಂದ ಅಕ್ಷರ ಅಕ್ಷರನೂ ಎಲ್ಲವೂ ಸತ್ಯನೇ ಇದ್ದಾವೆ. ಅವು ತಮ್ಮ ತಮ್ಮ ಸ್ಥಾನದಲ್ಲಿ ತಮ್ಮ ತಮ್ಮ ನಿಲುವನ್ನು, ತಮ್ಮ ತಮ್ಮ ಅಂದರೆ ವಸ್ತು ವ್ಯವಸ್ಥೆಯನ್ನು ನಿಖರವಾಗಿ ಪ್ರಕಟ ಮಾಡುತ್ತವೆ. ಆದರೆ ತಿಳಿಯುವಂತಹ ನಾವು ಸ್ಯಾದ್ವಾದದಿಂದ ಅದನ್ನು ಗ್ರಹಿಸಬೇಕಾಗ್ತದೆ. ಅಕಸ್ಮಾತ್ ನಮಗೆ ಆ ರೀತಿ ತಿಳುವಳಿಕೆ ಬಂದಿಲ್ಲ ಅಂದ ಪಕ್ಷದಲ್ಲಿ ಯಾವುದಾದ್ರು ಅಂತಹ ವಿದ್ವಾಂಸ ಗುರುಗಳಿಂದ ಬಹಳ ವಿನಯದಿಂದ ಅದನ್ನು ಕಲಿತು ಅರ್ಥ ಮಾಡಿಕೊಳ್ಳಬೇಕಾಗ್ತದೆ. ಆದ್ದರಿಂದ ಶಾಸ್ತ್ರದಲ್ಲಿ ಯಾವ ದೋಷನೂ ಇಲ್ಲ. ನನ್ನಿಂದ ಆದ ಉಚ್ಚಾರಣೆ ದೋಷಗಳು ಎರಡೆರಡು ಮೂರು ಮೂರು ಸತಿ ಒಂದೊಂದು ಸಲ ಹೇಳಿದ್ದೀನಿ, ಅದನ್ನು ಏನಂತಾರೆ ಪುನರುಕ್ತ ದೋಷ. ಅದನ್ನು ಎಲ್ಲನೂ ತಾವು ಕ್ಷಮಿಸಿ. ನೀವು ಇದು ಸುಮ್ಮನೆ ಮೇಲ್ಮೇಲೆ ಕೇಳೋದಕ್ಕೆ ಅಷ್ಟೇ ನಿಮಗೆ, ಆದರೆ ನಿಮಗೆ ನಿಜವಾಗಿಯೂ ಬೇಕಾದ್ದು ಸಮಯಸಾರ ಮಹಾಶಾಸ್ತ್ರದ ಸ್ವಾಧ್ಯಾಯವೇ ಬೇಕು. ಕೇವಲ ಇಷ್ಟನ್ನು ಕೇಳಿ ನಾವು ಬಿಟ್ಟು ಬಿಡ್ತೀವಿ, ನಮಗೆಲ್ಲ ಅರ್ಥ ಆಯಿತು, ಆ ರೀತಿ ಮಾಡಬೇಡ್ರಿ. ನಾನು ಅನೇಕ ಅನೇಕ ವಸ್ತುಗಳನ್ನು ಬಿಟ್ಟಿದ್ದೀನಿ, ಆದ್ದರಿಂದ ಕ್ಷಮೆ ಇರಲಿ, ನಾನು ತಪ್ಪು ಮಾಡಿದ್ದೀನಿ. ಆದರೆ ನೀವು ಸಮಯಸಾರ ಮಹಾಶಾಸ್ತ್ರವನ್ನು ಸ್ವಾಧ್ಯಾಯನ ಮಾಡಬೇಕು. ಆಯ್ತು, ಇರಲಿಯಪ್ಪ, ಹೋಗ್ಬರ್ರಿ.